Hello friends, welcome back to Kalaburagi princess Miss Reshma YouTube channel. ಎಲ್ಲರೂ ಹೆಂಗದ್ರಿ? ನೀವೆಲ್ಲರೂ ಮಸ್ತ್ ಅದ್ರಿ ಅಂತ ಹೇಳಿ ಅನ್ಕೊಂಡಿನಿ. ನಾನು ಭಾರಿ ಅಂದ್ರೆ ಭಾರಿ ಎದ್ದೀನಿ ನೋಡ್ರಿ. ಆ, ಇಲ್ಲಿ ರೈಲ್ವೆ ಸ್ಟೇಷನ್ದಾಗ ಏನು ಮಾಡ್ಲತ್ತೀರಿ ಅಂತ ಹೇಳಿ ಥಿಂಕ್ ಮಾಡ್ಲತ್ತೀರಿ. ನನ್ನ ಟ್ರೈನ್ ಬರೋದನ್ನ ವೇಟ್ ಮಾಡ್ಲಾಕತ್ತೀನಿ. ಟ್ರೈನ್ ಬರಾಕತ್ತೈತಿ, ಓಕೆ, ನೀವು ರೈಲ್ವೆ ಸ್ಟೇಷನ್ದಾಗ ಇದ್ದೀರಿ, ಓಕೆ, ಬಟ್ ಪಯಣ ಎಲ್ಲಿ ನಡ್ದೈತಿ ಅಂತ ಹೇಳಿ ನಿಮಗೆ ಥಿಂಕ್ ಆಗಿರ್ಬೋದು, ಕೇಳ್ತಿರ್ಬಹುದು. ಹೇಳ್ತೀನಿ ಹೇಳ್ತೀನಿ ವೇಟ್ ವೇಟ್ ಫಸ್ಟ್ ರೈಲ್ ಹತ್ತೀನಿ. ತೊಗೊಂಡಿದ್ದೆ ಜನರಲ್ ಟಿಕೆಟ್. ಹೊಟ್ಟಿನೂ ಹಸು ಆಗೈತಿ. ರೈಲ್ ಹತ್ತಿದ ತಕ್ಷಣ ಸ್ವಲ್ಪ ಹೊಟ್ಟೆ ಪೂಜೆ ಮಾಡ್ಕೊಂಡಿವಿ, ದೋಸೆ ತೊಗೊಂಡಿದ್ವಿ, ಸೊಟ್ಟು ದೋಸೆ ತಿಂದೆವು, ಹೊಟ್ಟೆ ಪೂಜೆ ಮಾಡ್ಕೊಂಡಿವಿ. ಮಾಡ್ಕೊಂಡು ಗೇಸಿಂದ ನಾವೊಂದು ಜನರಲ್ ಟಿಕೆಟ್ ಆದ್ರಿಂದ ನಾವು ಟಿ ಸಿ ಹಿಡ್ದು ಗೇಸಿಂದ ಒಂದು ಎ ಸಿ ಟಿಕೆಟ್ನ ಗಿಟ್ಟಿಸ್ಕೊಂಡು, ಯಾಕಂದ್ರೆ ಆನ್ಲೈನ್ದಾಗ ನಮ್ಗೆ ಸಿಕ್ಕಿರಲಿಲ್ಲ A C ticket, book full ಆಗ್ಯಾವ ಅಂತ ಹೇಳಿದ ಸಲಂದೆ. ಆಮೇಲೆ ನಾವು ಟಿ ಸಿಗೆ ಮಸ್ಕೊಡ್ದ ಹಂಗೋ ಹಿಂಗೋ ಅಂತೇಳಿ ಅಲ್ಲೊಂದು ಅಲ್ಲೊಂದು ಇಲ್ಲೊಂದು ಮೂರು ಸೀಟ್ ಗಿಟ್ಟಿಸ್ಕೊಂಡಿವಿ ನೋಡ್ರಿ. ಅರೆ ಅವನವನು ಕಿಲ್ ನೋಡ್ರಿ, ಆಯಿ ಮುತ್ತೆ ಹೆಂಗೆ ಇಸ್ಪಿಟ್ ಆಡಕತ್ತಾರ. ಇವ್ರಿಗೆ ಏನಾರ ನಮ್ಮ ಉತ್ತರ ಕರ್ನಾಟಕ ಮಂದಿ ನೋಡಿದ್ರ ಅಂತಂದ್ರೆ ಅಯ್ಯಯ್ಯೋ ಇವಕ್ಕೇನು ಬಂದದ ಹೋಗೋದು ಒತ್ತು, ಯಾವ ವಯಸ್ಸಿನಾಗ ಏನು ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ. ಅದ್ರ ಗಂಡ ಹೆಂಡತಿ ಕೂಡಿ ಎರಡು ಇಸ್ಪಿಟ್ ಆಡಕತ್ತಾರ ನೋಡಿ, ಎಂಥ ಚಟ ಯವ್ವ ಅಂತೇಳಿ ನಾಲ್ಕು ಮಾತಾಡಿರೋರು. ಈ ಹಳಿ ಜೋಡಿಗಳು ನವ ಜೋಡಿಗಳು ಅಪ್ಲೆ ಇರೋದು ನೋಡಿದ್ರೆ ಖುಷಿ ಆಗ್ತೈತಿ. ಯಾಕಂತಂದ್ರೆ ಇವರು ಮೋಟಿವೇಟ್ ಇದ್ದಂಗೆ ಈಗಿನ ಜನ್ರೇಷನ್ದವ್ರಿಗೆ ಲೈಫ್ ಲಾಂಗ್ ಹಿಂಗಿದ್ರೆ ಚೆನ್ನಾಗಿರ್ತೈತಿ. ನಾನು ಮಕ್ಕೊಂಡ್ಗೇಸಿಂದ ಎದ್ದ ಎ ಸಿ ಒಳಗೆ ಚಳಿ ಚಳಿ ಎಲ್ಲತ್ತಿತ್ತು, ಎರಡು ಬೆಡ್ಶೀಟ್ ಹೊದ್ಕೊಂಡಿದ್ದೆ. ಆ್ಯಂಡ್ ಟೈಮ್ ನೋಡಿದೆ ನಾಲ್ಕಾಗಿತ್ತು. ಅಯ್ಯಯ್ಯೋ ಟೈಮ್ ಹೋಗಿದೆ ಗೊತ್ತಾಗಿಲ್ಲ ಅಂತೇಳಿ ಎದ್ದು ಬಾತ್ರೂಮ್ಗೆ ಹೋಗಿ ಆ್ಯಂಡ್ ಇದು ನೋಡಿದೆ, ಇದೇನಪ್ಪ ಬಟನ್ ಅದ ಏನದ ಗ್ರೀನ್ ಕಲರ್ದು ಅಂತ ಅಂದ್ಕೊಂಡು ಒತ್ತು ನೋಡಿದೆ. ಅದು ನೋಡಿದ್ರೆ ಫ್ರೆಶ್ ಇತ್ತು. ಅದಾದಮೇಲೆ ಸ್ವಲ್ಪ ಮುಖಕ್ಕೆ ನೀರು ಹೊಡ್ಕೊಂಡು ಗೇಸಿಂದ ಫ್ರೆಶ್ ಅಪ್ ಆದೆ ನೋಡ್ರಿ. ಅಲ್ಲಿ ಎಲ್ಲ ಹೈಜೀನ್ ಹಾಕಿತ್ತು ರೀ. ಈ ಕನ್ನಡಿ ಒಂದು ಬಿಟ್ಟು ಗೇಸಿಂದ ಎಲ್ಲ ಹೈಜೀನ್ ಇತ್ತು. ಅದಕ್ಕೆ ನನಗೇನೋ ಕಿರಿಕಿರಿ ಅಸಹ್ಯ ಏನೂ ಆಗಿಲ್ಲ ಅಲ್ಲಿ. ಯಾಕಂತಂದ್ರೆ ಕೆಲವೊಂದು ಜನ್ರಲ್ದಾಗ ಹೆಂಗೆ ಗಲೀಜಿರ್ತದೆ ಹಾಗೆ ಇರ್ತದೆ ಅಂದ್ಕೊಂಡಿದ್ದೆ, ಬಟ್ ಇಲ್ಲ. ಯಾಕಂದ್ರೆ ಎ ಸಿ ರೊಕ್ಕ ತೊಗೊಂಡಿರ್ತಾರೆ ಅವ್ರು, ರೊಕ್ಕ ರೊಕ್ಕದ ಮೇಲೆ ಜಗತ್ತು ನಿಂತೈತೆ ನೋಡ್ರಿ. ರೊಕ್ಕ ಹೆಂಗೆ ಖರ್ಚು ಮಾಡ್ತೀವಿ ಹಾಗೆ ಎಲ್ಲ ಸಿಗ್ತೈತಿ ನಮಗೆ. ಸೊ ಹಾಗೆ ಸಿಕ್ಕಿತ್ತು, ಚಲೋ ಆಯಿತು. ಫ್ರೆಶ್ ಆಗಿ ಗೀಸಿಂದ ಪೂನಾ ಸ್ಟೇಷನ್ ಬಂತು, ಪೂನಾ ಇಳ್ದ.
ಪೂನಾ ಪೂನಾ ಪೂನಾ.
ಪೂನಾ ಸ್ಟೇಷನ್ದಾಗ ನೋಡ್ರಿ ವಡಾಪಾವ್ ತೊಗೊಂಡ. ಏನು ರೀ ಅವನು ಅವನು ಎಲ್ಲಿ ಪೂರ ಮುಂಬೈ ಮುಟ್ಟತನ ವಡಾಪಾವ್ ತಿಂದ್ಗೇಸಿನ ಜೀವನ ಕಳೆದ್ವಿ ನೋಡ್ರಿ. ಅಲ್ಲಿ ನೋಡ್ರಿ ಹೆಂಗೆ ಆಕಿ ಒಬ್ಬಾಕಿ ಎಷ್ಟು ಟಾಲಳ. ಅದಾದಮೇಲೆ ವಡಾಪಾವ್ ತೊಗೊಂಡ್ಗೇಸಿಂದ ತಿನ್ಕೊಂತ ಕುಂತೀವಿ. ಹಾಗೆ ಒಂದು ಪೋಸ್ ಕೊಟ್ರಾಯ್ತು ಅಂತ ಹೇಳಿ ಒಂದು ಪೋಸ್ ಕೊಟ್ವಿ. ಅದಾದಮೇಲೆ ಟೂ ಟೈರ್ ಒಳಗೆ ಹೋಗಿದ್ವಿ ನೋಡ್ರಿ. ಅಲ್ಲಿನ ಎಷ್ಟು ಆಸೆ ನೋಡ್ರಿ ನಮ್ಗೆ, ಎ ಸಿ ಒಳಗೆ ಸಿಕ್ಕಿದಲ್ದ್ರ ಮತ್ತೆ ಟೂ ಟೈರ್ ಒಳಗೆ ಸಿಗ್ತದೇನಂತ ನೋಡೋಕೆ ಹೋಗಿದ್ವಿ. ಬಟ್ ಅಲ್ಲೆಲ್ಲ ಪ್ಯಾಕ್ ಆಗಿಬಿಟ್ಟಿತ್ತು. ಆದ್ರೂ ಫಸ್ಟ್ ಟೈಮ್ ಹೋಗಿದ್ವಿ, ಎಲ್ಲ ನೋಡ್ಕೊಂಡು ಬಂದ್ರಾಯ್ತು ಅಂತೇಳಿ ಎಲ್ಲ ತಿರುಗಿ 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 ನೋಡಿದ್ವಿ, ಭಾಳ ಖುಷಿ ಆಯಿತು. ಆ ಪೂನಾ ದಾಟಿದ ಮೇಲೆ ಇದು ಯಾವುದೋ ಒಂದು ಫ್ಯಾಕ್ಟ್ರಿ ಅನ್ನಿಸ್ತದೆ ಮೇ ಬಿ, ನನಗೆ ಗೊತ್ತಿಲ್ಲ ಇದು ಯಾವುದು ಅಂತ. ನಿಮಗೆ ಗೊತ್ತಿತ್ತಂದ್ರೆ ನನಗೆ ಕಮೆಂಟ್ ಮಾಡಿರಿ ಫ್ರೆಂಡ್ಸ್. ಯಾಕಂತಂದ್ರೆ ಎಷ್ಟು ದೊಡ್ಡ ಫ್ಯಾಕ್ಟ್ರಿ ಇತ್ತು ಅಂತಂದ್ರೆ ಭಾಳ ಅಂದ್ರೆ ಭಾಳ ದೊಡ್ಡ ಫ್ಯಾಕ್ಟ್ರಿ ಇತ್ತು. ಮಿಡಲ್ ಒಳಗೆ ನೋಡ್ರಿ, ಅಬ್ಬಾ ಇದು ನೋಡಿ ನನಗೆ ಹಿಂಗೆ ಮನಸ್ಸು ನಿರಾಳ ಆಯಿತು ಅಂತಂದು ದಟ್ಟವಾದ ಕಾಡಿದು ಮಿಡಲ್ದಾಗ. ಅಲ್ಲಿ ಒಂದು ಎರಡು ಮೂರು ನಿಮಿಷ ನಿಂದ್ರಿಸಿತ್ತು ಟ್ರೈನು. ಅದಾದಮೇಲೆ ಹೋ ಹೋಗಕ್ಕೆ ಚಾಲು ಆಯಿತು. ಹೋಗೋ ಟೈಮಿಗೆ ಈ ವಿಸ್ಮಯಕಾರಿ ರೀ ಇದು, ನೋಡೋಕೆ ಎರಡು ಕಣ್ಣು ಸಾಲಲಾಗಿತ್ತು ನನಗೆ. ಪ್ರಕೃತಿ ಇಷ್ಟು ವಿಸ್ಮಯವಾಗದ ಏನು ಅಂತಂದು ಬರೀ ಕೇಳಿದ್ದೆ, ಬಟ್ ನಾನು ನೋಡಿದ್ನೆಲ್ಲ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ಅದು ಜರ್ನಿ ಒಳಗೆ ನನಗೆ ಏನು ಹೇಳಬೇಕು, ಏನು ಎಕ್ಸ್ಪ್ಲೇಷನ್ ಮಾಡ್ಬೇಕು ಅನ್ನೋದೇ ಗೊತ್ತಾಗಕತ್ತಿಲ್ಲ, ಅಷ್ಟು ಖುಷಿ ಆಗಕತ್ತಿತ್ತು ನೋಡಿ. ನನಗಾರ ಕುಣಿದು ಕುಣಿದು ಕುಪ್ಪಳಿಸಿ ನೋಡ್ರಿ ನಾರ ಆ ಟ್ರೈನ್ ಒಳಗೆ ಎಲ್ಲರ ಮಂದಿ ನನಗೆ ನೋಡಕತ್ತಿದ್ರು. ಅವ್ನು ಅವ್ನು ನೋಡಿದ್ರೆ ಪರವಾಗಿಲ್ಲ ಅಂತೇಳಿ ಡ್ಯಾನ್ಸ್ ಎಲ್ಲ ಮಾಡಿಬಿಟ್ಟು ಅದಾದ್ಮೇಲೆ ಕುಂತು ನಿಂತು ಎಲ್ಲ ಪೋಸ್ ಕೊಟ್ಟು ಆ ವೀಡಿಯೋಸು ಫೋಟೋಸು ಎಲ್ಲ ತೊಗೊಂಡ್ವಿ. ನಮ್ಮ ಅಕ್ಕನ ಮಗ ನೋಡ್ರಿ ನನ್ನ ಫೇಸ್ನ ಹೆಂಗೆ ಝೂಮ್ ಮಾಡಿ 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 ತೆಗಿಲತ್ತಾನೆ, ಯಾಕಂತಂದ್ರೆ ಅಷ್ಟು ಖುಷಿದಾಗಿದ್ದೆ ನಾನು ಅವತ್ತು. ಈ ಥರ ನಾನು ಜರ್ನಿ ಮಾಡಿದ್ದು ಫಸ್ಟ್ ಟೈಮು. ಸೊ ಈ ಜರ್ನಿ ಒಳಗೆ ಈ ಥರ ಫೋಟೋಸ್ ತೆಕ್ಕೊಂಡ್ಬಿಟ್ಟು ಟಿಕ್ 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 ಅಂತೇಳಿ ಅದಾದಮೇಲೆ ಸಾಕಾಯಿತು, ಒಳಗೆ ಹೋಗಿ ಕೂತ್ಕೊಂಡ್ವಿ. ಸ್ವಲ್ಪ ಟೈಮ್ ಪಾಸ್ ಹೆಂಗೆ ಮಾಡೋದು ಅಂತೇಳಿ ಗೇಸಿಂದ ಅಲ್ಲಿ ಚುರ್ಮುರಿ ಬಂದಿದ್ದು, ಚುರ್ಮುರಿ ತೊಗೊಂಡು ಗೇಸಿಂದ ಲೂಡೋ ಗೇಮ್ ಆಡೋ ಮುಖಾಂತರ ಟೈಮ್ ಪಾಸ್ನ ಮಾಡಿದ್ವಿ ನೋಡ್ರಿ. ನಮ್ಮ ಅಕ್ಕನ ಮಗ ಜಲಾಲ್ ಇದ್ದಲ್ಲಿ ಅಂತೂ ಕಾಮಿಡಿಗೆ ಬರನೇ ಇಲ್ಲ ನೋಡ್ರಿ, ಅವ ಭಾಳ ಅಂದ್ರೆ ಭಾಳ ಕಾಮಿಡಿ ಮಾಡ್ತಾನೆ. ಅದಾದಮೇಲೆ ನೋಡ್ರಿ ಮುಂಬೈ ಬಂತು.
Finally reach Mumbai.
Finally Mumbai reach ಆಗಿವಿ ಫ್ರೆಂಡ್ಸ್. ಭಾಳ ಖುಷಿ ಆಗಕತ್ತೈತಿ. ನೋಡಮ್ ಇನ್ನು ಮುಂದೆ ಏನಾಗ್ತೈತಿ ಅಂತೇಳಿ. ಈಗ ರಾತ್ರಿ ಏಯ್ಟ್ ಏಯ್ಟ್ ಫಿಫ್ಟೀನ್ ಹಂಗೆ ಆಗೈತಿ. ಮುಂದೆ ಏನೇನು ಮಾಡ್ತೀನಿ, ಎಲ್ಲೆಲ್ಲಿ ಹೋಗ್ತೀನಿ ಎಲ್ಲ ತೋರಿಸ್ತೀನಿ. ಸೊ ನೋಡ್ರಿ, ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗಿರಿ, ಹಿಂಗೆ ಸಪೋರ್ಟ್ ಮಾಡಿರಿ, ಹಿಂಗೆ ನಿಮ್ಮ ಪ್ರೀತಿನ ನನಗೆ ಕೊನೆಯವರೆಗೂ ಕೊಡ್ರಿ, ಯಾಕಂದ್ರೆ ನಿಮ್ಮ ಪ್ರೀತಿ ಅವಶ್ಯಕತೆ ನನಗೆ ಭಾಳ ಐತಿ. ಸ್ಟೇಷನ್ ಹೊರಗೆ ಬಂದ್ವಿಯಪ್ಪ. ಬಂದಮೇಲೆ ಒಂದು ಯಾವುದೋ ಸ್ಪೆಷಲ್ ಪ್ಲೇಸ್ ನೋಡ್ಬೇಕನ್ನೋ ಒಂದು ಖಾಯಸ್ ಆಗಿತ್ತು, ಅದು ನೋಡಕ್ಕೆ ಹೋಗ್ಬೇಕು ಅನ್ಕೊಂಡಿವಿ. ಅಲ್ಲಿ ಟ್ಯಾಕ್ಸಿ ಯಾವುದು ಸಿಗಲಾಗಿತ್ತಲ್ಲ. ಒಬ್ಬ ಮನುಷ್ಯ ಕೇಳಿದ್ರೆ ಮುಂದಕ್ಕೆ ಅತಾತ್ ಹೋಗ್ಲಿಕ್ಕೆ ಸಿಗ್ತಾವ ಅಂತ, ಮುಂದಕ್ಕೆ ಬರೋಣ ಖರೇನೂ ಸಿಗ್ತದೆ ಟ್ಯಾಕ್ಸಿ. ಟ್ಯಾಕ್ಸಿ ರೇಟ್ ಭಾಳ ಐತ್ರಿ ಅಲ್ಲಿ. ಹೊಸ್ದಾಗ ಯಾರನ್ನೋ ಹೋದ್ರಂದ್ರೆ ಚಲೋ ರುಬ್ಬಿಡ್ತಾರೆ ನೋಡ್ರಿ. ಸ್ವಲ್ಪ ಹುಷಾರಾಗಿ ಎಲ್ಲ ಕೇಳ್ಕೊಂಡು ಮಾಡ್ಕೊಂಡು ಹೋಗ್ರಿ ಹೋಗೋರಿದ್ರಿ ಅಂತಂದ್ರೆ. ಫೈನಲ್ ಆಗಿ ಆ ಸ್ಪೆಷಲ್ ಪ್ಲೇಸಿಗೆ ಹೋಗಿ ರೀಚ್ ಆದ್ವಿ.
Guys, ಆ್ಯಕ್ಚುಲಿ ನಾ ಎಲ್ಲಿದ್ದೀನಿ ಅಂತ ಹೇಳಿ ಈಸಿನ ತೋರಿಸ್ಲಿ. ಫೈನಲಿ ಫೈನಲಿ ನೋಡಿದ್ರೆ ಇಷ್ಟು ಖುಷಿ ಆಗಕತ್ತೈತಿ, ಭಾಳ ಅಂದ್ರೆ ಭಾಳ ಖುಷಿ ಆಗಕತ್ತೈತಿ, ಎಕ್ಸ್ಪ್ರೆಸ್ ಮಾಡಕ್ ಆಗಕತ್ತಿಲ್ಲ, ಬಟ್ ತೋರಿಸ್ತೀನಿ ನೋಡ್ಬಿಡ್ರಿ. ಗೇಟ್ ವೇ ಆಫ್ ಇಂಡಿಯಾ ಮುಂಬೈದಾಗಿದ್ದೀನಿ ನೋಡ್ರಿ ಫ್ರೆಂಡ್ಸ್ ನಾನು ಈ ಕ್ಷಣದಾಗ. ಆ್ಯಂಡ್ ಇನ್ನೊಂದು ಏನು ತೋರಿಸ್ತೀನಿ ಅಂತಂದ್ರೆ, ಸಿ ಏನಿರಬಹುದು ನಿಮಗೆ ಗೊತ್ತಿರ್ಲಾರ್ದಂತೂ ಏನೂ ಇರಂಗಿಲ್ಲ ಬಿಡ. I know Taj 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 hotel, Taj hotel ಐತಿ, ತಾಜ್ ಹೋಟೆಲ್ ಐತಿ. ಖುಷಿಯಾಗಕತ್ತೈತಿ ಈ ಕ್ಷಣಕ್ಕೆ. ನಾ ಹೆಂಗೆ ಏನು ರಿಯಾಕ್ಟ್ ಮಾಡ್ಲಿಕ್ಕೆ ಗೊತ್ತಾಗಕತ್ತಿಲ್ಲ. ದಿಲ್ ಗಾರ್ಡನ್ ಗಾರ್ಡನ್ ಹೋ ಗಯಾ ಹೈ, ದಿಲ್ ಗಾರ್ಡನ್ ಗಾರ್ಡನ್ ಹೋ ರಹಾ ಹೈ ಮೇರಾ.
ಮೇ ಬಿ ಇಲ್ಲೇನೋ ಕನ್ಸ್ಟ್ರಕ್ಷನ್ ನಡ್ದಂಗೆ ಕಾಣಿಸ್ತೈತಿ, ಕಾ ನೋಡಿದ್ರೇನೆ ಗೊತ್ತಾಗ್ತದೆ ಕೆಲಸ ನಡೆದ ಅಂತ ಹೇಳಿ. ಸ್ವಲ್ಪ ನಿರಾಶೆ ಆಯ್ತು, ಯಾಕಂತಂದ್ರೆ ಯಾವ್ಯಾವ ಪ್ಲೇಸ್ನಾಗ ಏನೇನು ಸ್ಪೆಷಲ್ ಇರ್ತದೆ ಅದು ಅಲ್ಲಿ ನೋಡಿದ್ರೆ ನಾವು ಯಾವ ಥರ ಅನ್ಕೊಂಡು ಹೋಗಿರ್ತೀವಿ ಆ ಥರ ಕಾಣಿಸಿದ್ರೆ ಭಾಳ ಖುಷಿ ಆಗ್ತದೆ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಆಸೆ ಇಟ್ಕೊಂಡು ಹೋಗಿರ್ತೀವಿ, ಅದು ಈ ಥರ ನೋಡಿದಾಗ ನಿರಾಶೆ ಆಗ್ತದೆ ಸ್ವಲ್ಪ, ನನಗೂ ಹಾಗೆ ಆಯಿತು. ಬಟ್ ತಾಜ್ ಹೋಟೆಲ್ ನೋಡಿದಾಗ ಖುಷಿ ಆಯ್ತು. ಈ ಥರ ಬಿಲ್ಡಿಂಗ್ ಏನು ನೋಡಿರಲ್ಲ ಅಂತಲ್ಲ, ಬಟ್ ಆ ಥರ ನೋಡೋದೇ ಏನೋ ಒಂದು ಖುಷಿ, ಅದನ್ನ ನೋಡ್ಬೇಕಂತಲೇ ಹೋಗಿರ್ತೀವಿ ನಾವು.
ಸೊ ಅದನ್ನು ನೋಡಿದಾಗ ಆಗೋ ಖುಷಿನೇ ಬೇರೆ ಇರ್ತದೆ. ಅದಾದ ಮೇಲೆ ಇಲ್ಲಿ ಫೋಟೋಸ್ನ ತೆಕ್ಕೊಂಡ್ವಿ. ಅವರು ಪ್ರಿಂಟ್ ತೆಗೆದು ಕೊಡಕತ್ತಿದ್ರು ನೋಡ್ರಿ ಕ್ಯಾಮ್ರಾಮ್ಯಾನ್.
ಆ್ಯಕ್ಚುಲಿ ಗೈಸ್, ನಾವು ಕೈಗೆ ಒಂದ್ಸಕರ್ತವೆ ಲಾಗ್ ಬನಾರ ಬರೋಕೆ. ಆ್ಯಕ್ಚುಲಿ ನಾವು ಫೋಟೋಸ್ಗಳನ್ನ ತಕೊಂಡು ಕಾಪಿ ತಕೊಂಡು ಇದೊಂದು ಖುಷಿನೇ ಬೇರೆ ಇರ್ತೈತಿ. ಇಲ್ಲಿ ಗೇಟ್ ವೇ ಆಫ್ ಇಂಡಿಯಾ ಕೆಲಸ ನಡೆದೈತಿ. ಸೊ ಹಂಗೆ ಖುಷಿ ಆಗ್ಲಿಲ್ಲ ನಮ್ಗೆ ಅದು ನೋಡಿ. ತಾಜ್ ಹೋಟೆಲ್ ನೋಡಿ ಖುಷಿ ಆಯ್ತು. ಇದು ಕೆಲಸ ಅಕ್ಟೋಬರಿಂದ ನಡೆದೈತಿ, ಇನ್ನೂ ಕ್ಲಿಯರ್ ಆಗಿಲ್ಲ, ಆಗಾಕತ್ತಿಲ್ಲ, ಕೆಲಸ ಸ್ಲೋ ನಡೆದ ಅಂತ ಹೇಳಿ ಗೇಸಿಂದ ಫೋಟೋಗ್ರಾಫರ್ ಹೇಳಿದ್ನು. ನಮ್ಮ ಹತ್ರ ನೋಡ್ರಿ ಎಷ್ಟು ದೊಡ್ಡ ದೊಡ್ಡ ಫೋನ್ ಇದ್ರು, ಎಷ್ಟು ಲಕ್ಷ ಕೊಟ್ಟು ಫೋನ್ ತೊಗೊಂಡ್ರು, ಬಟ್ ಈ ಥರ ಫೋಟೋ ತೆಗೆಸ್ಕೊಂಡು ಕಾಪಿ ತೆಗೆಸ್ಕೊಳ್ಳೋ ಖುಷಿನೇ ಬೇರೆ ಇರ್ತೈತಿ. ಸೊ ಅದಕ್ಕೆ ನೆನಪಿಗೆ ಇರಲಿ ಅಂತ ಹೇಳಿ ನಾನು ಸಿಕ್ಸ್ ಕಾಪೀಸ್ ತೆಗೆಸ್ಕೊಂಡಿನಿ. ಅಫ್ಕೋರ್ಸ್ ಸ್ಟೋರಿ ಇಡ್ತೀನಿ. ಇವ್ರು ನೋಡಿ ನನ್ಗೆ ಬಿಟ್ಟು ಬಿಟ್ಟು ಹೆಂಗೆ ಹೊಲತ್ತಾರ. ಇಷ್ಟು ನೈಟ್ ಆದರೂ ಜನ ಮಾತ್ರ ಭಾಳ ಅದಾರ ಇಲ್ಲಿ. ಯಾಕಂತಂದ್ರೆ ಯಾವ್ದಾರ ಒಂದು ಮೋಟಿವ್ ಪ್ಲೇಸ್ ಆಗಿರ್ಬೋದು ಆ್ಯಂಡ್ ಚಲೋ ನೋಡ್ತಕ್ಕಂಥ ಪ್ಲೇಸ್ ಇದ್ರ ಜನಗಳು ಬಂದೇ ಬರ್ತಾರೆ. ಜನಗಳು ಹಿಂಗೆ. ಸೊ ಹಾಗಾಗಿ ಮುಗಿಸ್ಕೊಂಡು ನಾವು ಈಗ ಮತ್ತೆ ರಿಟರ್ನ್ ಹೊಲತ್ತೀವಿ ನೋಡ್ರಿ. ಯಾಕಂದ್ರೆ ನೈಟ್ ಆಯಿತು. ಸೊ ನಾವಂತೂ ರೂಮ್ ಮಾಡಪ್ಲೇ ಇಲ್ಲ, ಅಲ್ಲೇ ಎಲ್ಲಾದರೂ ಎ ಸಿ ರೂಮಲ್ಲಿ ರೈಲ್ವೆ ಸ್ಟೇಷನ್ ಇರ್ಬೇಕನ್ನೋ ಒಂದು ಥಿಂಕ್ ಐತಿ. ನೋಡೋಣ ಏನಾಗ್ತೈತಿ ಅಂತ.
ಅಲ್ಲಿಂದ ಟ್ಯಾಕ್ಸಿ ಹತ್ಕೊಂಡು ಗೇಸಿಂದ ಹೊಲತ್ತಿದ್ವಿ. ತಾಜ್ ಹೋಟೆಲ್ದು ಮುಂದ್ಗಡೆಲಿಂತನೇ ಹೋದ್ವಿ. ಭಾಳ ಹತ್ತಿರಲಿಂತ ನೋಡಿದ್ವಿ. ನಮ್ಮ ಅರಮನೆ ನೋಡ್ದಂಗೆ ಅನ್ಸಕತ್ತಿತ್ತು ನನಗಾರ ಅದು ನೋಡಿದ್ರೆ ಮೈಸೂರು ಅರಮನೆ. ಅಲ್ಲಿಂದ ಮಾರ್ಕೆಟ್ಗೆ ಹೋದ್ವಿ. ಮಾರ್ಕೆಟ್ದಾಗ ಏನಾರು ತೊಗೋಬೇಕಂತಂದ್ರೆ ನಾವು ತೊಗೊಳಷ್ಟು ಇದ್ದಿದ್ದಿಲ್ಲ ಬಿಡ್ರಿ. ಯಾಕಂತಂದ್ರೆ ಈ ಬ್ಯಾಗ್ ನೋಡ್ರಿ ಸೆವೆನ್ ಹಂಡ್ರೆಡ್ ಅಂತಿದ್ದು, ಲೋಕಲ್ದಾಗ ಸಿಗೋದೇ ಇಷ್ಟಿಷ್ಟೆಲ್ಲ ಕಾಸ್ಟ್ಲಿ ಅದ ಅಲ್ಲಿ. ಸೊ ಹಂಗಾಗಿ ನಾವೇನು ತೊಗೊಳ್ಳೋ ಮನ್ಸು ಮಾಡಲಿಲ್ಲ, ಬರೀ ನೋಡೋ ಮನ್ಸು ಅಷ್ಟೇ ಮಾಡಿದ್ವಿ. ಚಲೋ ಚಲೋ ಅನ್ನಿಸ್ತು ಎಲ್ಲ ಕಣ್ ತುಂಬ್ಕೊಂಡು ಗೇಸಿಂದ ಖುಷಿ ಪಟ್ಕೊಂಡು ಗೇಸಿಂದ ಬಂದ್ವಿ. ನಾನೊಂದು ಗ್ಲಾಸ್ ತೊಗೋಬೇಕು ಅನ್ಕೊಂಡಿದ್ದೆ, ಚಸ್ಮಾ ರೀ, ಚಾಳಿಸ್ ಚಾಳಿಸ್ ಅದು ತೊಗೋಬೇಕಂದಿದ್ದೆ. ಆ ಮನುಷ್ಯನೂ ಏನು ನಾ ಐದುನೂರು ಆರುನೂರು ಅನ್ನಕತ್ತಿದ್ದ. ಏ ಬಿಡೋಪ್ಪ ಅಂತಂದು ಗೇಸಿಂದ ದಿಲ್ಲಿ ದರ್ಬಾರಿಗೆ ಬಂದು ಗೇಸಿಂದ ಅಲ್ಲಿ ಊಟ ಮಾಡ್ಬೇಕಂದ್ವಿ. ಅಲ್ಲಿ ಯಾಕೋ ಚಲೋ ಅನಿಸ್ಲಿಲ್ಲ. ಸೊ ಮತ್ತು ಅಲ್ಲಿಂದ ಟ್ಯಾಕ್ಸಿ ಹಿಡ್ಕೊಂಡು ಗೇಸಿಂದ ಇದು ನೋಡ್ರಿ ಸ್ಟೇಷನ್, ಸ್ಟೇಷನ್ ಹೆಂಗೈತಿ ನೋಡ್ರಿ, ಪೂರಾ ಒಂದು ದೊಡ್ಡ ಇದ್ರದ ಅರಮನೆ ಇದ್ದಂಗೆ ಐತಿ. ಇದು ಯಾವುದೋ ಸ್ಟೇಷನ್ ಅಂದ್ರಪ್ಪ ನನ್ಗೆ ನೆನ್ಪು ಹೋಗ್ಯದ ಅದು, ಸಾರಿ ನಿಮ್ಗೆ ಗೊತ್ತಿತ್ತಂದ್ರೆ ಹೇಳ್ರಿ. ಅಲ್ಲಿಂದ ಅದು ಯಾವುದೋ ಹೋಟೆಲ್ಗೆ ಊಟಕ್ಕೆ ಹೋಗಿದ್ವಿ. ನಮ್ಮ ಜಲಾಲ್ ನೋಡ್ರಿ ಹ್ಯಾಂಡ್ ವಾಶ್ ಮಾಡ್ಕೊಕತ್ತಾನ, ಅವ್ನಿಗೆ ಗೊತ್ತೇ ಆಗಕತ್ತಿಲ್ಲ ಹೆಂಗೆ ಹ್ಯಾಂಡ್ ವಾಶ್ ಮಾಡ್ಕೋಬೇಕಂತೇಳಿ. ಯಾಕಂದ್ರೆ ಯಾಕಡೆ ತಿರ್ಬೇಕಂದ್ರೆ ನಮ್ಮ ಕಡೆ ನಳ ಹಿಂಗೆ ಇರಂಗಿಲ್ಲಲ್ಲ. ಸೊ ಅದಕ್ಕೆ ಫುಲ್ ಕಾಮಿಡಿ ಮಾಡಿ ನಕ್ಬಿಟ್ವಿ. ನಕ್ಕಾದ್ಮೇಲೆ ಮೆನ್ಯೂ ನೋಡಿದ್ವಿ. ಮೆನ್ಯೂ ಒಳಗೆ ಭಾಳ ಬೇರೆ ಬೇರೆ ಥರದಿದ್ದು, ಅದಕ್ಕೆ ನಮ್ಗೆ ಯಾವುದು ಗೊತ್ತಾಗಲಿಲ್ಲ. ನಮ್ಗೆ ಗೊತ್ತಾಗೋದು ಒಂದೇ ಬಿರಿಯಾನಿ ಅಂತೇಳಿ. ಅದು ಬಿರಿಯಾನಿ ಆರ್ಡ್ರ್ ಮಾಡಿದ್ವಿ. ಹೆಂಗೆ ಬಂದದ ಗೊತ್ತಾ ಬಿರಿಯಾನಿ? ಛೇ, ನಮಗೆ ಭಾಳ ಬೇಜಾರಾಗ್ಬಿಡ್ತು. ಬರೀ ಸ್ಪೈಸಿ, ಬರೀ ಸ್ಪೈಸಿ, ಬರೀ ಚಿಕನ್ ಸ್ಪೈಸಿ ಕೊಟ್ಟಾನ, ಅದ್ರಾಗ ರೈಸೇ ಇಲ್ಲ. ಸುಮ್ಮ ರೈಸ್ ಇಡ್ಬೇಕಂತೇಳಿ ಗಿಸ್ನ ಇಡ್ತಾರೆ ನೋಡ್ರಿ, ಬೇಕಾ ಬೇಡ ಅಂತೇಳಿ ಹಂಗೆ ಇಟ್ಬಿಟ್ಟಿದ್ರು. ಭಾಳ ಬೇಜಾರಾಗ್ಬಿಡ್ತು ನಮ್ಗೆ ಖರೇನು ಹೇಳ್ಬೇಕಂತಂದ್ರೆ. ಅಲ್ಲಿ ಹೊಸ್ದಾಗ ಹೋದವ್ರಿಗೆ ಎಲ್ಲ ಹಿಂಗೆ ಮೋಸ ಮಾಡ್ತಾರಂತ ಗೊತ್ತಿರಲಿಲ್ಲ. ಸೊ ಮತ್ತು ಆಮೇಲೆ ನಾವು ರೈಸ್ ಆರ್ಡ್ರ್ ಮಾಡ್ಕೊಂಡು ಗೇಸಿಂದ ತಿಂದು ಗೇಸಿಂದ ಬಂದೆವು.
ಈ ಈ ಸುಳೆ ಮಕ್ಕಳು ಕೈ ತೊಳ್ಕೊಳಕ್ಕೆ ನೀರು ಕೊಡಿದ್ರೆ ಒಂದು ಕಂಜೂಸ್ತನ ಮಾಡ್ತಾರೆ. ಕೇಟ್ ಹಾಕ್ಯಾರ ನೋಡ್ರಿ ನಿಂಬೆಹಣ್ಣು. ನಮ್ಮೂರಾದ್ರೆ ನಾಲ್ಕು ನಾಲ್ಕು ಹಾಕಿ ಕೊಡ್ತಾರೆ ನಮ್ಮ ಕಲಬುರ್ಗಿದಾಗ. ಎಂಥ ಸುಳೆ ಮಕ್ಳು ಇಲ್ಲಿ ಬೊಂಬೈದಾಗ. ಯಾರನ್ನ ಬೊಂಬೈಗೆ ಬರೋರಿದ್ದಿರಿ, ಹೋಟೆಲ್ಗೆ ಬರೋರಿದ್ದಿರಿ ಅಂತಂದ್ರೆ ಭಾಳ ಹುಷಾರ್ಲೇ ಬರ್ರಿ. ಯಾಕಂತಂದ್ರೆ ನಾವೊಂದು ಆರ್ಡ್ರ್ ಮಾಡ್ತೀವಿ, ಅವ್ರೊಂದು ತಂದು ಕೊಡ್ತಾರೆ. ಆಮೇಲೆ ಅಂತಂದು ಗೀಸಿಂದ ಎಕ್ಸ್ಪ್ಲೈನ್ ಮಾಡ್ತಾರೆ. ಹಿಂಗೆ ಮಾಡಿ ಟೋಪಿ ಹಾಕ್ತಾರೆ ನೋಡ್ರಿ. ನಮಗೆ ಬಿರಿಯಾನಿ ಆರ್ಡರ್ ಮಾಡಿದೆವು, ಬರೀ ಗ್ರೇವಿ ತಂದು ಕೊಟ್ಟನ್, ರೈಸೇ ಇಲ್ಲ. ಅದ್ರ ಫಸ್ಟೇ ಹೇಳಬೇಕಿಲ್ಲ ಸುಳಿ ಮಗ. ಅದಕ್ಕೆ ನೀವು ಫಸ್ಟ್ ಟೈಮ್ ಬಂದಿರಂದ್ರೆ ಯಾಮಾರ್ಬೇಡ್ರಿ, ಹುಷಾರಾಗಿ ನೋಡ್ರಿ.
ಊಟ ಮುಗಿಸ್ಕೊಂಡು ಗೇಸಿಂದ ರೈಲ್ವೆ ಸ್ಟೇಷನ್ ಬಂದ್ವಿ. ಅಲ್ಲಿ ಟಿಕೆಟ್ನ ತೊಗೊಂಡ್ವಿ, ಜನ್ರಲ್ ಟಿಕೆಟ್. ಹಿಂಗೆ ಏನು ದೊಡ್ಡ ಒಂದು ಪೋಸ್ಟ್ನಾಗಾರ, ಒಂದು ದೊಡ್ಡ ಒಂದು ಸ್ಥಾನದಾಗಾರ ಅಂದ ತಕ್ಷಣ ನಾರ್ಮಲ್ ಜನಗಳಿಗೆ ಕೇರೆ ಮಾಡಂಗಿಲ್ಲ. ಏ ಕೇರೇನು ಕೇಳಿದಕ್ಕೆ ಆನ್ಸರ್ ಮಾಡಂಗಿಲ್ಲ ಜಲ್ದಿ, ನಾಯಿಗೆ ಮಾಡ್ದಂಗೆ ಮಾಡ್ತಾವ. ಏನೋ ಏನು ಸುದ್ದಿನೋ, ನಮ್ದು ಇದನ್ನೇ ಹಂಗೈತಿ. ಅದಾದ್ಮೇಲೆ ನಾವು ಸೂರತ್ಗೆ ಹೋಗೋದಿತ್ತು, ಅದಕ್ಕೆ ಟಿಕೆಟ್ ತೊಗೊಂಡ್ವಿ. ನಾವು ಜನ್ರಲ್ ಟಿಕೆಟ್ ತೊಗೊಂಡು ಗೇಸಿಂದ ಇದ್ರಾಗ ಹತ್ತಿದ್ವಿ ಸ್ಲೀಪರ್ ಒಳಗೆ. ಅದು ಒಂದು ಗಂಟೆ ಟ್ರೈನ್ ಇತ್ತು, ಹೆಂಗೂ ಖಾಲಿನೇ ಇತ್ತು ಅಂತ ಹೇಳಿ ಮಲ್ಕೊಂಡು ಫೈನಲಾಗಿ ಹೋಗಿ ರೀಚ್ ಆದ್ವಿ. ರೀಚ್ ಆದಮೇಲೆ ಅಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ಗೇಸಿಂದ ನನ್ನ ಕೆಲಸ ಏನಿತ್ತು ಅದೆಲ್ಲ ಮುಗಿಸ್ಕೊಂಡು ಆ ರಿಟರ್ನ್ ಬರೋ ಟೈಮಿಗೆ ಐಸ್ ಕ್ರೀಮ್ ತಿನ್ಬೇಕು ಅನ್ಸಕತ್ತಿತ್ತು. ಐಸ್ ಕ್ರೀಮ್ನು ತಿಂದ್ವಿ. ತಿಂದು ಮತ್ತು ರಿಟರ್ನ್ ಆದ್ವಿ ರ ಮಧ್ಯಾಹ್ನ ಒಂದು ಗಂಟೆಗೆ ಹಂಗೆ. ನಮಗೆ ನೋಡ್ರಿ ಜನ್ರಲ್ ಟಿಕೆಟ್ ಜನ್ರಲ್ ಟಿಕೆಟೇ ತೊಗೊಂಡಿದ್ವಿ. ಇಲ್ಲಿ ಬರೋ ಟೈಮಿಗೆ ಹೆಂಗೆ ಮಾಡಿದ್ವಿ, ಹೋಗೋ ಟೈಮಿಗೆ ಹಾಗೆ ಮಾಡ್ಬೇಕಂತೇಳಿ ಜನ್ರಲ್ ಟಿಕೆಟ್ ತೊಗೊಂಡ್ವಿ. ಟಿ ಸಿಗೆ ಭೇಟಿಯಾಗಿ ಗೀಸಿಂದ ಸ್ಲೀಪರ್ ಕೊಡಪ್ಪ ಅಂತ ಹೇಳಿದ್ರೆ ಅವ ಜಗಳ ಜಗಳ ಆಡಿದ್ನು ಮಗ. ಜಗಳ ಅಲ್ಲ, ಕೊಡ್ತೀನಿ ಅಂತ ಹೇಳಿದ್ನು, ಬಟ್ ಫೈನು ಹಾಕ್ತಾನಂತ, ಜೊತೆಗೆ ಈಗ ಅಮೌಂಟನ್ನು ಜಾಸ್ತಿ ಕೊಡು. ಕೊಡೋದೇ ಎರಡು ಸೀಟು, ಮೂರು ಸೀಟಲ್ಲ, ಎರಡು ಸೀಟು, ಅಮೌಂಟ್ ಕೊಡೋದು ಮೂರು ಸೀಟ್ ಅಂತ, ಮತ್ತು ಡಿಫ್ರೆನ್ಸು ಮಾಡಂಗಿಲ್ಲ ಅಂತ. ಸೊ ಅದಕ್ಕೆ ಬ್ಯಾಡೇ ಬೇಡ, ಜನ್ರಲ್ ಹೆಂಗೋ ಖಾಲಿ ಇತ್ತು ಅಂತ ಹೇಳಿ ಅದ್ರ ಮೇಲೆ ಕುಂತು ಅಳ್ಳಾಡ್ಕೊಂಡು ಬಂದ್ವಿ. ಎಲ್ಲ ಕಡೆ ಮೋಸ ಫ್ರೆಂಡ್ಸ್, ಊಟದ ವಿಷಯದಾಗ ಮೋಸ, ನೀರಿನ ವಿಷಯದಾಗ, ಚಾಯ್ ವಿಷಯ, ಈ ಜಗತ್ತೇ ಮೋಸ. ನಾನು ಈ ಜರ್ನಿದಾಗ ಕಲ್ತಿದ್ದು ಒಂದೇ ನೋಡ್ರಿ, ಮೋಸ ಮೋಸ ಅಷ್ಟೇ, ದುಡ್ಡಿದ್ರೆ ದುನಿಯಾ. ಸೊ ನನಗೇನು ಇದೊಂದು ಕಲಿತೆ ಈ ಜರ್ನಿ ಒಳಗೆ ಅಷ್ಟೇ.
ಹಾಯ್ ಗಾಯ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಫೈನಲಿ ನಮ್ಮ ಮನೆಗೆ ನಾವು ಬಂದೀವಿ. ಆ್ಯಕ್ಚುಲಿ ಬರೋಕೆ ರಾತ್ರಿ ಎರಡಾಯ್ತು. ನಾವು ಮಧ್ಯಾಹ್ನ ಹನ್ನೆರಡು ಒಂದರ ಟ್ರೈನಿಗೆ ಬಂದೀವಿ ಅಂತ ಹೇಳಿ mid night two o'clock ಬರೋ ಹಂಗಾಯ್ತು. ನಾವೇನಾದ್ರು ಸಾಯಂಕಾಲ ಬಂದಿದ್ದಂದ್ರೆ ಇನ್ನೂ ಟ್ರೈನ್ದಾಗೆ ಇರ್ತಿದ್ವಿ, ಯಾಕಂತಂದ್ರೆ ಮಾರ್ನಿಂಗ್ ಹತ್ತು ಗಂಟೆಗೆ ಹಂಗೆ ಬಂದು ರೀಚ್ ಆಗ್ತಿದ್ವಿ ಗುಲ್ಬರ್ಗ. ಒಳ್ಳೇದಾಯ್ತು ಜಲ್ದಿ ಬಂದ್ವಿ, ಯಾಕಂದ್ರೆ ನಮ್ಮ ತಂಗಿನೂ ಡ್ಯೂಟಿಗೆ ಹೋಗೋದೈತಿ, ಆಫ್ಟರ್ನೂನ್ ಡ್ಯೂಟಿಗೆ. ಸೊ ನಾಷ್ಟ, ಅದಕ್ಕೆ ನಾಷ್ಟ ಉಪ್ಪಿಟ್ಟು ನಾಷ್ಟ ಮಾಡ್ಬೇಕಂತ ಹೇಳಿ ಮಾಡ್ಲತ್ತೀನಿ. ಆ್ಯಂಡ್ ತರಕಾರಿ ಗಿರ್ಕಾರಿ ಎಲ್ಲ ಕಟ್ ಮಾಡಿರ್ತೀನಿ. ಬಟ್ ನನಗೆ ಭಾಳ ಖುಷಿ ಆಯಿತು, ಭಾಳ ಚಲೋ ಟ್ರಾ ಬಟ್ ಟ್ರಾವೆಲಿಂಗೇ ಟ್ರಾವೆಲಿಂಗ್ ಆಯ್ತು ನೋಡ್ರಿ. ಇಷ್ಟು ಟ್ರಾವೆಲಿಂಗ್ ಯಾವತ್ತೂ ಮಾಡಿರಲಿಲ್ಲ ನಾನು. ಹೋಗೋ ಟೈಮಲ್ಲಿ ಭಾಳ ಚಲೋ ಹೋದ್ವಿ, ಎ ಸಿ ಟಿಕೆಟ್ ಸಿಕ್ಕಿತ್ತು. ಎಲ್ಲಿ ಅಂತಂದ್ರೆ ಸೊಲ್ಲಾಪುರ ಹೋಗೋತನ ನಾವು ಸ್ಲೀಪರ್ ಒಳಗೆ ಹೋಗಿದ್ವಿ. ಅದಾದ್ಮೇಲೆ ಜನ್ರಲ್ ಟಿಕೆಟ್ ತೆಕ್ಕೊಂಡಿದ್ವಿ. ಯಾಕಂತಂದ್ರೆ ನಾವು ಏನಂತಂದ್ರೆ ಟಿಕೆಟ್ ಬುಕ್ ಮಾಡ್ಬೇಕು ಅನ್ನೋಷ್ಟರಲ್ಲಿ ಆಲ್ರೆಡಿ ಎಲ್ಲ ಫುಲ್ ಆಗಿಬಿಟ್ಟಿದ್ದು, ನಮ್ಗೆ ಟಿಕೆಟೇ ಸಿಕ್ಕಿಲ್ಲ. ಸೊ ಹಾಗಾಗಿ ಅಲ್ಲಿ ಹೋಗಿ ಐಡಿಯಾ ಮಾಡ್ಕೊಂಡ್ವಿ, ಜನ್ರಲ್ ಟಿಕೆಟ್ ತೆಕ್ಕೊಂಡ್ರಾಯ್ತು. ಅದಾದಮೇಲೆ ಅಲ್ಲಿಂದ ಅವ್ರು ಟಿ ಸಿ ಅವ್ರು ಬಂದ್ರು ಅಂತಂದ್ರೆ ಅವ್ರಿಗೆ ರಿಕ್ವೆಸ್ಟ್ ಮಾಡಿಕೊಂಡು ಅವ್ರ ಕಡೆಲಿಂದ ಒಂದು ಎರಡು ಸೀಟ್ ತೆಕ್ಕೊಂಡ್ರಾಯ್ತು ಅಂತ ಹೇಳಿ. ಸೊ ಹಾಗೆ ಮಾಡಿದ್ವಿ ಹೋಗೋ ಟೈಮಿಗೆ. ಅದು ವರ್ಕ್ ವರ್ಕ್ ಆಯಿತು ವರ್ಕ್ ಆಯ್ತು. ಬಟ್ ಬರೋ ಟೈಮಿಗೆ ವರ್ಕ್ ಆಗಲಿಲ್ಲ ನಮಗೆ, ಯಾಕಂತಂದ್ರೆ ಸ್ಲೀಪರ್ ಸಿಗಲಿಲ್ಲ.
ಸ್ಲೀಪರ್ ಸಿಕ್ಕಿಲ್ಲ ಅಂದ್ರೆ ಜನರಲ್ ಟಿಕೆಟ್ ತೊಗೊಂಡು ಸ್ಲೀಪರ್ ಒಳಗೆ ಕುಂತಿದ್ವಿ. ಟಿ ಸಿ ಬಂದು ಅವ್ನಿಗೆ ಹೇಳಿದ್ವಿ ಹಿಂಗೆ ಹಿಂಗೈತಿ ಅಂತಂದ್ಗೀಸಿಂದ ಮೂರು ಸೀಟ್ ಅರೇಂಜ್ ಮಾಡೋದು ಕಷ್ಟ ಅಂತ ಹೇಳಿದ್ ನಾವು. ಮೂರು ಸೀಟು ಅರೇಂಜ್ ಮಾಡೋದು ಕಷ್ಟ ಅಂತಂದ್ರೆ ಓಕೆ ಎಷ್ಟು ಎಷ್ಟಾಗ್ತದೆ ಅಷ್ಟು ಮಾಡಿರಿ, ಒಂದು ಎರಡರ ಮಾಡಿರಿ ಮಿನಿಮಮ್ ನಾವು ಮೂವರು ಅಡ್ಜಸ್ಟ್ ಮಾಡ್ಕೊತೀವಿ ಅಂತ ಹೇಳಿದ್ರೆ ಅವ ಸುಳಿ ಮಗ ಆಯಿತು ಅಂತ ಹೇಳಿ ಹೋಗಿ ಮತ್ತು ಬಂದನು. ಆ್ಯಕ್ಚುಲಿ ಬಂದ್ರೆ ಹೆಂಗೆ ಗೊತ್ತಾ, ಈಗ ರೈಲ್ವೆ ಅನ್ನೋದು ಫುಲ್ ಬಿಸ್ನೆಸ್ ಆಗಿಬಿಟ್ಟದು. ಬಿಸ್ನೆಸ್ ಎಲ್ಲಿ ಮನುಷ್ಯ ಒಟ್ಟು ತಲೆ ಓಡಿಸೋದು, ತನಗೆ ಲಾಭ ಬರ್ತದಂದ್ರೆ ಏನಾರ ಒಂದು ಮಾಡೋದು ನೋಡ್ರಿ. ಓಕೆ, ಎರಡು ಸೀಟ್ ಕೊಡ್ತಾನಂತ, ಒಂದು ಸೀಟ್ ಕೊಡೋಂಗಿಲ್ಲ ಅಂತ. ಅದ್ರ ಮೂ ಮತ್ತು ಮೂವರ್ದು ಎಕ್ಸ್ಟ್ರಾ ಅಮೌಂಟ್ ಕೊಡ್ಬೇಕು. ಕೊಡೋದೇ ಎರಡು ಸೀಟ್, ಅದ್ರದ್ದು ಮೂರು ಮೂವರ್ದು ಅಮೌಂಟ್ ಕೊಡಬೇಕು. ಮತ್ತು ಏನು ಅಂತಂದ್ರೆ ಡಿಸ್ಟೆನ್ಸ್ ಏನು ಇರ್ತೈತಲ್ಲ ಅದು ಅಮೌಂಟ್ ಕಟ್ಟೆ ಮಾಡೋಂಗಿಲ್ಲ ಅಂತ, ಪೂರಾ ಪೇ ಮಾಡ್ಬೇಕಂತ. ಹಂಗೆ ಹೆಂಗೆ ಪೇ ಮಾಡೋಕ್ಕಾಗ್ತೈತಿ? ಸೊ ಅದಕ್ಕೂ ಜಗಳ ಆಯ್ತು ಅವ್ನ ಕೂಡ. ಡಿಫ್ರೆನ್ಸ್ ಮಾಡಲ್ಲ, ಅದು ಮಾಡಲ್ಲ, ಇದು ಮಾಡಲ್ಲ ಅಂಥೇಳಿ ಜಗಳ ಜಗಳ ಆಯಿತು. ಅದಾದಮೇಲೆ ಇಲ್ಲ ಮಾಡ್ಕೊಡಂಗಿಲ್ಲ, ಅದನ್ನು ಎರಡು ಸೀಟ್ ಕೊಡೋಂಗಿಲ್ಲ ಅಂತೇಳಿ ಜಗಳ ಆಡಿ ಹೋದನು. ನಾವು ಮತ್ತೇನು ಮಾಡೋದು ಅಂತೇಳಿ ಅಲ್ಲೇ ಸ್ಲೀಪರ್ದಾಗ ಕುಂತೀವಿ. ಎಷ್ಟೊತ್ತಂತ ಕೊಡೋಕ್ಕಾಗುತ್ತೆ? ಆ ಸೀಟ್ನವ್ರು ಬಂದ್ರಂದ್ರೆ ಎದ್ದೇಳ್ರಿ ಎದ್ದೇಳ್ರಿ ಅಂದ್ರೆ ನಾವು ಎದ್ದೇಳಬೇಕಾಗ್ತೈತಿ. ಹಾಗಾಗಿ ಮತ್ತು ಆದರೂ ಒಂದು ಐದು ನಿಮಿಷ ಕುಂತ್ವಿ, ಬರ್ತಾನೇನೋ ಅಂತೇಳಿ ವೇಟ್ ಮಾಡಿದ್ವಿ. ಬಟ್ ಅವ ಬರಲಿಲ್ಲ ಬೋಸಡಿ ಮಗ. ಇನ್ನೊಬ್ಬನ ಟಿ ಸಿ ಕಳಿಸಿ ನಾವು ಹೇಳಿದ್ನು ಸೀಟ್ ಕೊಡೋಂಗಿಲ್ಲ ಅಂತ. ಆಯಿತು ಹೋಗಲಿ ಅಪ್ಪ ಅಂತ ಗೀಸಿಂದ ಕನೆಕ್ಟೆಡ್ ಇದ್ದು ಬೋಗಿಗಳೆಲ್ಲ ಸು ಜನ್ರಲ್ಲಿಗೆ ಬಂದ್ವಿ. ಬರೋಷ್ಟೊತ್ತಿಗೆ ಜನ್ರಲ್ಗಳು ಖಾಲಿ ಇದ್ದು. ಸೊ ಹಾಗಾಗಿ ಅದ್ರಾಗೆ ಕುಂತು ಗುಡ್ಡು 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 ಅಳ್ಳಾಡ್ಕೊಂಡು ಬಂದ್ವಿ. ನಾವು ಸೊಲ್ಲಾಪುರ ಬರ ಬ ಸೊಲ್ಲಾಪುರಲ್ಲ ಪೂನಾದಾಗೆ ಸೀಟ್ ಸಿಕ್ತು ನಮ್ಗೆ. ಪೂನಾ ತನ ಅಂದ್ರೂ ಬ ಕಂಫರ್ಟೇಬಲ್ ಆಗಿರಲಿಲ್ಲ. ಸೋಲಾಪುರ ಬಂದಮೇಲೆ ಕಂಫರ್ಟೇಬಲಾಗಿ ಸಿಕ್ತು ಸೀಟ್. ಸೊ ಹಂಗಾಗಿ ಅಲ್ಲಿಂದ ಮಕ್ಕೊಂಡ್ಗೇಸಿಂದ ಬಂದ್ವಿ. ಎರಡು ಗಂಟೆಗೆ ರೀಚ್ ಆಗ್ತಿದ್ವಿ ಅಂತ ಗೇಸಿಂದ ಮೊದಲೇ ಗೊತ್ತಿತ್ತಲ್ಲ. ಸೊ ಅದಕ್ಕೆ ಸಡನ್ನಾಗಿ ಎಚ್ಚರ ಆಯ್ತು. ಎಚ್ಚರ ಆಗೋಷ್ಟೊತ್ತಿಗೆ ಎರಡಾಗಿತ್ತು. ಹಂಗಲ್ಲ ಅಂಕಲ್ ನಿಂತಿದ್ನು. ಯಾವ ಊರು ಅಂಕಲ್ ಇದು ಅಂದ ತಕ್ಷಣ ಇದು ಗುಲ್ಬರ್ಗ ಅಂತ ಅಂದಮೇಲೆ ಅಯ್ಯೋ ನಮಗೆ ಎಚ್ಚರನೇ ಆಗಿಲ್ಲ ಅಂತ ಜಲ್ದಿ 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 ಗಡಬಡ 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 ಮಾಡಿ ಗಡಬಡ ಗಡಬಡ ಮಾಡಿ ಗೇಸಿಂದ ಎದ್ದು ಬಂದ್ವಿ. ಮತ್ತು ಅಲ್ಲಿಂದ ಆಟೋದವನಿಗೆ ಮಾತಾಡ್ಕೊಂಡು ಡೈರೆಕ್ಟಾಗಿ ಅವ ಇಲ್ಲೇ ನಮ್ಮ ಮನೆಗೆ ತಂದುಬಿಟ್ಟನು. ಮಕ್ಕೊಂಡವರು ಹೀಗೆ ಜಸ್ಟ್ ಒಂದು ಹಾಫ್ ಆನ್ ಅವರ್ ಆಯಿತು ಎದ್ದು ಮುಖದೆಲ್ಲ ತೊಗೊಂಡು ಗೇಸಿಂದ ಚಹಾ ಕುಡ್ದು ಜರ ಈಗ ನಾಷ್ಟ ಮಾಡಿ ಗೇಸಿಂದ ಆಕಿನೂ ಹೋಗ್ತಾಳೆ, ನಾನು ಡ್ಯೂಟಿಗೆ ಹೋಗ್ತೀನಿ. ಸುಸ್ತಾಗಿನ ಆ್ಯಕ್ಚುಲಿ ನೋಡ್ಬೇಕಂದ್ರೆ ಇವತ್ತೊಂದು ದಿನ ಲೀವ್ ತೊಗೋಬೇಕಾಗಿತ್ತು. ಬಟ್ ಇರಲಿ, ಯಾಕೆ ಲೀವ್ ತೊಗೊಲಿ ಸುಮ್ಮ ಸುಮ್ಮನೆ, ಮತ್ತು ಮುಂದೆ ದಿನಗಳು ಭಾಳ ಅವ ಲೀವ್ ತೊಗೊಳ್ಳೋಂಥದ್ದು. ಆ್ಯಂಡ್ ನಾನು ಮುಂಬೈಗೆ ಯಾಕೆ ಹೋಗಿದ್ದೆ ಯಾಕಿಲ್ಲ ಅಂತೇಳಿ ಗೀಸಿಂದ ಕೆಲವೇ ದಿನಗಳಲ್ಲಿ ನಾನು ಹೇಳ್ತೀನಿ ನಿಮ್ಗೆ. ಆ್ಯಂಡ್ ನನ್ನ ವ್ಲಾಗ್ನ ನೋಡ್ತಾ ಇರ್ರಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗ್ರಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಟಾಟಾ ಬಾಯ್.